ಈ ಪತ್ರಿಕಾಗೋಷ್ಠಿಗೆ ಸ್ವಾಗತ ಕೋರ್ತಾ, ಇವತ್ತಿನ ದಿನ ಈ ಕಾರ್ಯಕ್ರಮಕ್ಕೆ ನಮ್ಮ ಜೊತೆ ಬಂದಂತಹ ಚಿಕ್ಕಬಳ್ಳಾಪುರ ಜಿಲ್ಲಾ ಕಾರ್ಯದರ್ಶಿಗಳಾದಂತಹ ತಿಪ್ಪಣ್ಣವರಿಗೆ ಮತ್ತು ರುದ್ರಾರವರಿಗೆ ಆಹ್ವಾನ ನೀಡ್ತಾ, ಅದೇ ರೀತಿ ಪಕ್ಷದ ಮುಖಂಡರಾದಂತಹ ನರಸಿಂಹಗೌಡರು ನಮ್ಮ ಜೊತೆ ಇದ್ದಾರೆ. ಅದೇ ರೀತಿ ಬಾಗೇಪಲ್ಲಿ ತಾಲೂಕು ಅಧ್ಯಕ್ಷರಾದಂತಹ ಸೋಮಶೇಖರ್ ಅವರಿದ್ದಾರೆ. ಇನ್ನೊಬ್ಬರು ನಮ್ಮ ಪಕ್ಷದ ಸದಸ್ಯರಿದ್ದಾರೆ. ಇವತ್ತಿನ ದಿನ ಪತ್ರಿಕಾಗೋಷ್ಠಿ ಕರೆದಿರುವಂಥ ಉದ್ದೇಶ ಏನು, 2025ರಲ್ಲಿ SSLC result ಏನು ಬಂದಿತ್ತು ಅದ್ರ ವಿಚಾರವಾಗಿ,
ನೀವೇ ಮಾತಾಡೋದು, ನೀವೇ ಉದ್ದೇಶಿಸಿ ನೀವೇ ಮಾತಾಡೋದಾ? ಯಾರು ಮಾತಾಡಿ, ಮಾತಾಡಿ, ಹೇಳಿ.
ಇದ್ರ ವಿಚಾರವಾಗಿ ನಮ್ಮ ಪಕ್ಷದ ಮುಖಂಡರು ಮಾತಾಡ್ತಾರೆ.
ಆತ್ಮೀಯ ಮಾಧ್ಯಮ ಮಿತ್ರರಿಗೆಲ್ಲ ನಮಸ್ಕಾರ. ಮೊದಲನೇದಾಗಿ ನಾನು ಗುರುಗಳಿಗೆ ವಂದಿಸ್ತೀನಿ, ಉತ್ತಮ ಗುರುಗಳಿಗೆ. ಯಾವ ರೀತಿ ಅಂದರೆ, ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಇದು ಯಾರಿಗೆ ಅಂದರೆ ಉತ್ತಮ ಶಿಷ್ಯರಿಗೆ ಮಾತ್ರ ಈ ಸ್ಥಾನಕ್ಕೆ ಕಾರಣ ಗೊತ್ತಿದೆ ನಿಮ್ಗೆಲ್ಲರಿಗೂ ಕೂಡ ಮಾಧ್ಯಮದವ್ರಿಗೆ. ನಾನು ಹಲವಾರು ಪತ್ರಿಕೆಗಳಲ್ಲಿ, ದಿನಪತ್ರಿಕೆಗಳಲ್ಲಿ ನೋಡಿದೆ, ಪ್ರಮುಖ ದಿನಪತ್ರಿಕೆಗಳಲ್ಲಿ ಮತ್ತು ದೃಶ್ಯ ಮಾಧ್ಯಮಗಳಲ್ಲೆಲ್ಲ ನೋಡಿದೆ. ನಮ್ಮ ಜಿಲ್ಲೆಯಲ್ಲಿ, ನಮ್ಮ ತಾಲೂಕುಗಳಲ್ಲಿ ಯಾವ ರೀತಿ ಕಳಪೆ ಗುಣಮಟ್ಟದ ಶಿಕ್ಷಣ SSLCಯಲ್ಲಿ ಆಗಿದೆ ಅನ್ನೋದು ಎಲ್ಲರಿಗೂ ಗೊತ್ತು. ಸಾರ್ವಜನಿಕವಾಗಿ ನೀವು ಕೂಡ ನೋಡ್ತಾ ಇದ್ದೀರಿ, ಸಾರ್ವಜನಿಕರ ಆಕ್ರೋಶ ಎಷ್ಟಿದೆ ಅಂತಲೂ ಗೊತ್ತು. ಆದರೆ ಇದರ ಹೊಣೆಗಾರಿಕೆಯನ್ನು ಯಾರೂ ಕೂಡ ಒಪ್ಕೊಳ್ತಾ ಇಲ್ಲ. PDP ಅವರು ಕೂಡ ಹೊಣೆಗಾರಿಕೆಯನ್ನು ಒಪ್ಕೊಳ್ತಾ ಇಲ್ಲ, DO ಅವರು ಕೂಡ ಹೊಣೆಗಾರಿಕೆಯನ್ನು ಒಪ್ಕೊಳ್ತಾ ಇಲ್ಲ, ಮಾನ್ಯ ಉಸ್ತುವಾರಿ ಸಚಿವರು ಕೂಡ ಇದರ ಹೊಣೆಗಾರಿಕೆಯನ್ನು ಒಪ್ಕೊಳ್ತಾ ಇಲ್ಲ. ಯಾಕಪ್ಪ ಈ ರೀತಿ ಅಂತ ನಾವು ನೋಡ್ಕೊಂಡು ಹೋದ್ರೆ, ನಮ್ಮ ಜಿಲ್ಲೆಯಲ್ಲಿ ನಿಮಗೆಲ್ಲರಿಗೂ ಗೊತ್ತು, 2019-20ನೇ ಸಾಲಿನಲ್ಲಿ ರಾಜ್ಯಕ್ಕೆ ಪ್ರಥಮ ಸ್ಥಾನದಲ್ಲಿತ್ತು. 2019-20 ಅಂತ ಅಂದ್ರೆ ಈಗ 2025 ಕೇವಲ ಬರೀ 5 ವರ್ಷಗಳು ಮಾತ್ರ ತುಂಬಿದೆ ಅಷ್ಟೇ. ಕೇವಲ 5 ವರ್ಷಗಳಿಗೆ ನಮ್ಮ ಜಿಲ್ಲೆಯ ಜಿಲ್ಲಾಡಳಿತ ಮತ್ತು ಶಿಕ್ಷಣ ಇಲಾಖೆ ಪ್ರಥಮ ಸ್ಥಾನದಲ್ಲಿದ್ದಂತಹ ಜಿಲ್ಲೆಯನ್ನ ತೆಗೆದುಕೊಂಡು ಹೋಗಿ ಇವತ್ತು 22ನೇ ಸ್ಥಾನಕ್ಕೆ ನಿಲ್ಲಿಸಿದ್ದಾರೆ. ಇವರಿಗೆ ನಾಚಿಕೆ ಆಗಬೇಕು. ಇವರ ಒಣಗೇಣಿತನ ಎಷ್ಟಿದೆ ಅಂತ ಅಂದ್ರೆ ನಿಜವಾಗ್ಲೂ ಇವರಿಗೆ ನಾಚಿಕೆ ಆಗಬೇಕು. ಸರ್ಕಾರಿ ಶಾಲೆಗಳಿಗೆ ಬರೋದು ಇವತ್ತು ಮಕ್ಕಳು, ಬಹುತೇಕ ಮಕ್ಕಳು ಬಡವರ ಮಕ್ಕಳು. ನಾವು ವಿದ್ಯಾಭ್ಯಾಸವನ್ನ ಮಾಡಬೇಕು, ಒಂದು ಉನ್ನತ ಮಟ್ಟದ ಸ್ಥಾನಗಳಿಗೆ ಹೋಗಬೇಕು. ನಮ್ಮ ತಂದೆ ತಾಯಿ ಬಡತನದಲ್ಲಿ ಬೆಂದು ಬಾಳಿರೋದು ಸಾಕು, ನಾವಾದ್ರೂ ಕೂಡ ಒಂದು ಉನ್ನತ ಮಟ್ಟಕ್ಕೆ ಹೋಗಿ ಜೀವನವನ್ನು ನಡೆಸಬೇಕು, ನಮ್ಮ ತಂದೆ ತಾಯಿಗಳನ್ನು ಸಾಕಬೇಕು ಅನ್ನೋ ಉದ್ದೇಶಕ್ಕೆ ಇವತ್ತು ಸರ್ಕಾರಿ ಶಾಲೆಗಳಲ್ಲಿ ಸೇರಿ ಏನೋ ಒಂದು ಸಾಧನೆ ಮಾಡಬೇಕು ಅಂತ ಬರ್ತಾರೆ. ಯಾರು ಎಲ್ಲ ಸುಮಾರು ಇವತ್ತು ನೀವು ನೋಡ್ಬೋದು 80ರಿಂದ 85% ಹಳ್ಳಿಗಾಡಿನ ಮಕ್ಕಳೇ ಪ್ರೌಢಶಾಲೆಗಳಿಗೆ, ನಗರ ಪ್ರೌಢಶಾಲೆಗಳಿಗೆ ಬರ್ತಾ ಇದ್ದಾರೆ. ವಿಶೇಷವಾಗಿ ಹೇಳಬೇಕು ಅಂತ ಅಂದ್ರೆ ವ್ಯಾಸಂಗ ಮಾಡ್ಲಿಕ್ಕೋಸ್ಕರವಾಗಿ. ನಿಜವಾಗಿ ಈ ಶಿಕ್ಷಣ ಇಲಾಖೆಯ ಒಣಗೇಡಿತನ ಎಷ್ಟಿದೆ ಅಂತ ಅಂದ್ರೆ ನಿಮ್ಗೆಲ್ರಿಗೂ ಗೊತ್ತು, ಆದ್ರೂ ಕೂಡ ನಾನು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ. ಇವತ್ತು ನಮ್ಮ ಜಿಲ್ಲೆಯಲ್ಲಿರುವಂತಹ, ನಮ್ಮ ತಾಲೂಕಿನಲ್ಲಿರುವಂತಹ ಶಿಕ್ಷಕರು ಏನೇನ್ ಕೆಲಸ ಮಾಡ್ತಾರೆ ಅಂದ್ರೆ ಶಿಕ್ಷಣವನ್ನು ಬಿಟ್ಟು ಬೇರೆ ಎಲ್ಲಾ ಕೆಲಸವನ್ನು ಮಾಡ್ತಾರೆ. ಎಲ್ಲಾ ಶಿಕ್ಷಕರು ಮಾಡೋದಿಲ್ಲ. ಇನ್ನೊಂದು ವಿಚಾರ ಹೇಳಿದ್ರೆ, ಎಲ್ಲಾ ಶಿಕ್ಷಕರು ಮಾಡೋದಿಲ್ಲ. ಕೆಲವು ಶಿಕ್ಷಕರು ಶಿಕ್ಷಣವನ್ನ, ವ್ಯಾಸಂಗವನ್ನ, ಏನು ಬೋಧನೆಯನ್ನ ಬಿಟ್ಟು, ಪಾಠವನ್ನು ಮಾಡುವುದನ್ನು ಬಿಟ್ಟು ಎಲ್ಲಾ ಕೆಲಸವನ್ನು ಮಾಡ್ತಾರೆ ನಮ್ಮ ತಾಲೂಕಿನ ಜಿಲ್ಲೆಯ ಶಿಕ್ಷಕರು. ನಿಜವಾಗ್ಲೂ ಹೇಳ್ಬೇಕು ಅಂದ್ರೆ ಜಿಲ್ಲೆಯ ಶಿಕ್ಷಕರು ರಿಯಲ್ ಎಸ್ಟೇಟ್ ಮಾಡ್ತಾರೆ, ಕಮಿಷನ್ ಮಲ್ಟಿ ಮಾರ್ಕೆಟಿಂಗ್ ಮಾಡ್ತಾರೆ, ಬಡ್ಡಿ ವ್ಯವಹಾರ ಮಾಡ್ತಾರೆ, ಮದುವೆ ಮಾಡಿಸೋ ದಳ್ಳಾಳಿ ಕೆಲಸ ಮಾಡ್ತಾರೆ, ರಾಜಕಾರಣ ಮಾಡ್ತಾರೆ, ರಾಜಕೀಯ ಮಾಡ್ತಾರೆ, ರಾಜಕೀಯ ಪಕ್ಷದ ಮುಖಂಡರ ಜೊತೆ ಅವ್ರ ಹಿಂದೆ ತಿರ್ಕೊಂಡು ರಾಜಕೀಯ ಪಕ್ಷಕ್ಕೆ ಪ್ರಚಾರ ಮಾಡ್ತಾರೆ. ಮಕ್ಕಳಿಗೆ ಪಾಠ ಮಾಡಪ್ಪ ಅಂತ ಅಂದ್ರೆ ರಾಜಕೀಯ ವೇದಿಕೆಗಳಲ್ಲಿ ಕೂರ್ತಾರೆ. ಯಾಕೆ ಸ್ವಾಮಿ? ಮಾನ್ಯ ಉಸ್ತುವಾರಿ ಸಚಿವರೇ ಹಾಗೂ ನಮ್ಮ ಜಿಲ್ಲೆಯ ಎಲ್ಲಾ ಶಾಸಕರಿಗೂ ಹೇಳ್ತಾ ಇದ್ದೀನಿ ನಾನು, ವೇದಿಕೆಗಳಲ್ಲಿ ಶಿಕ್ಷಕರನ್ನ ಕೂರಿಸ್ಕೋತಿರಲ್ಲ, ನಿಮಗೆ ನಾಚಿಕೆ ಮಾನ ಮರ್ಯಾದೆ ಇಲ್ವಾ? ಹೋಗಿ ಪಾಠ ಮಾಡಿ ಅಂತ ಹೇಳಕ್ ಹೇಳಿಕ್ಕಾಗೋದಿಲ್ವಾ? ಮೊದಲು ಇವೆಲ್ಲವನ್ನು ಬಿಟ್ಟು ಹೊಣೆಯನ್ನು ಹೊತ್ಕೊಳ್ಳಿ. ಅದನ್ನು ಬಿಟ್ಟು ಪತ್ರಿಕೆಗಳಿಗೆ ಹೇಳಿಕೆಯನ್ನು ಕೊಡೋದು. ಏನಂತ ಹೇಳಿಕೆಯನ್ನು ಕೊಡ್ತಾರೆ? ಆಯ್ತು, ಪ್ರೌಢಶಾಲಾ ಶಿಕ್ಷಕರನ್ನ ಕರೆಸಿ ನಾವು ಚರ್ಚೆ ಮಾಡ್ತೀವಿ, BOಗಳನ್ನು ಕರೆಸಿ ಚರ್ಚೆ ಮಾಡ್ತೀವಿ. ಯಾವಾಗ ಸ್ವಾಮಿ ಚರ್ಚೆ ಮಾಡೋದು? ಬಡವರ ಮಕ್ಕಳ ಬಾಯಿಗೆ ಮಣ್ಣನ್ನು ಹಾಕ್ಬಿಟ್ಟು, ಬಡವರ ಮಕ್ಕಳ ಬಾಯಿಗೆ ಮಣ್ಣನ್ನು ಹಾಕ್ಬಿಟ್ಟು ಜೀವ ಮತ್ತು ಜೀವನದ ಜೊತೆ ಚೆಲ್ಲಾಟವನ್ನು ಆಡ್ಬಿಟ್ಟು ಇವಾಗ ನೀವು ಚರ್ಚೆ ಮಾಡ್ತೀರಾ? ಯಾಕಿಂಗಾಯ್ತು ಅಂತ? ಯಾಕೆ ನವೆಂಬರ್ ತಿಂಗಳಲ್ಲಿ DDPI ಅವರು ಜಿಲ್ಲೆಯಿಂದ ನಿರ್ಗಮಿಸ್ತಾರೆ. ಹೊಸ DDPIನವ್ರನ್ನ ಶಿಕ್ಷಣ ಏನು ಪರೀಕ್ಷೆಗಳು ಹತ್ರ ಬರ್ತಾ ಇದೆ, 3-4 ತಿಂಗಳಿದೆ. ಜಿಲ್ಲೆಯನ್ನು ಸಜ್ಜುಗೊಳಿಸಬೇಕು, ಮಕ್ಕಳನ್ನು ಸಜ್ಜುಗೊಳಿಸಬೇಕು, ಉತ್ತಮ ರೀತಿಯಲ್ಲಿ ಅವ್ರನ್ನ ಜೀವನವನ್ನು ರೂಪಿಸಬೇಕು ಅಂತ ಗೊತ್ತಿಲ್ವಾ? ಬರೀ ಆರೋಪ ಪ್ರತ್ಯಾರೋಪ, ರಾಜಕೀಯಗಳ ಆರೋಪ ಪ್ರತ್ಯಾರೋಪ ಅಷ್ಟೇ ನಿಮ್ದು. ಶಿಕ್ಷಣಕ್ಕಾಗಿ ಏನೇನು ಇಲ್ಲ ನಿಮ್ದು. ಮಾನ್ಯ ಉಸ್ತುವಾರಿ ಸಚಿವರು ಮತ್ತು ಸ್ಥಳೀಯ ಶಾಸಕರುಗಳದ್ದು ನಿಮ್ದು ಏನೇನು ಇಲ್ಲ ಶಿಕ್ಷಣಕ್ಕಾಗಿ, ಶೂನ್ಯ.
ಹೊಸ DDPI ಬಂದಿದ್ದಾರೆ, ಪರೀಕ್ಷೆಗಳ ಹತ್ರ ಇದೆ, ಯಾಕೆ ನೀವು ಅವ್ರನ್ನ ಕರೆದು ವಿಶೇಷವಾಗಿ ಸಭೆ ಮಾಡಲಿಲ್ಲ? ಪ್ರೌಢಶಾಲಾ ಮುಖ್ಯ ಶಿಕ್ಷಕರನ್ನ. ನನ್ನ ಜಿಲ್ಲೆ, ನಾನು ಉಸ್ತುವಾರಿ ಸಚಿವನಿದ್ದೇನೆ, ಏನಾದರೂ 20 ಈ ರೀತಿಯಾದ ಕಳಪೆ ಗುಣಮಟ್ಟದ ರಿಸಲ್ಟ್ ಬಂದಿದ್ದೇ ಆದ್ರೆ ನಾನು ನಿಮ್ಮ ಮೇಲೆ ಕಾನೂನು ಕ್ರಮವನ್ನು ಜರುಗಿಸ್ತೀನಿ ಅಂತ ಹೇಳಲಿಕ್ಕೆ ಆಗ್ಲಿಲ್ಲ ಉಸ್ತುವಾರಿ ಸಚಿವರೇ? ಅದನ್ನು ಬಿಟ್ಟು ನಿಮ್ಮ ನಿಮ್ಮ ರಾಜಕೀಯ ತೆವಲುಗಳಿಗೆ ರಾಜಕೀಯ ಪ್ರತ್ಯಾರೋಪಗಳನ್ನು ಮಾಡಿಕೊಂಡು ಸುಮ್ಮನೆ ಬಡವರ ಮಕ್ಕಳ ಜೀವನ ಮತ್ತು ಜೀವನದ ಜೊತೆ ಚೆಲ್ಲಾಟ ಆಡೋದು. ಆದ್ರಿಂದ ನಾನು KRS ಪಕ್ಷದ ವತಿಯಿಂದ ನನ್ನೆಲ್ಲ ಮಾಧ್ಯಮ ಮಿತ್ರರ ಮುಖಾಂತರವಾಗಿ ಜಿಲ್ಲೆಯ ಏನು ಈ ಬಾರಿ SSLC ಪರೀಕ್ಷೆಯನ್ನ ಬರೆದಿದ್ದಾರೆ ಮಕ್ಕಳು, ಆ ಮಕ್ಕಳ ಪೋಷಕರಿಗೆ ನಿಮ್ಮ ಮುಖಾಂತರ ನಾನು ಕರೆಯನ್ನು ಕೊಡ್ತಾ ಇದ್ದೀನಿ. ನಾನು ಈ ಪತ್ರಿಕಾ ಭವನದಲ್ಲಿ ಕೂತ್ಕೊಂಡು ಇವತ್ತು ನಿಮ್ಮ ಮುಖಾಂತರ ನಾನು ಒಂದು ಕರೆಯನ್ನು ಕೊಡ್ತಾ ಇದ್ದೀವಿ. KRS ಪಕ್ಷದ ವತಿಯಿಂದ ಒಂದು ವಿಶೇಷವಾದ ಮನವಿಯನ್ನು ಕರೆ ಕೊಡ್ತಾ ಇದ್ದೀನಿ. ಏನಪ್ಪಾ ಅದು ಅಂತ ಅಂದ್ರೆ, ಮಾನ್ಯ ಉಸ್ತುವಾರಿ ಸಚಿವರು ಸೇರಿದಂತೆ DDPI BEOಗಳನ್ನ ಚಿಕ್ಕಬಳ್ಳಾಪುರ ನಗರದ ಪ್ರಮುಖ ರಾಜಬೀದಿಗಳಲ್ಲಿ ಅದ್ದೂರಿಯಾಗಿ ಅವರನ್ನು ಮೆರವಣಿಗೆ ಮಾಡಿ ಗೌರವಾನ್ವಿತ ನಮ್ಮ ರಾಷ್ಟ್ರಪತಿಗಳನ್ನು ಕರೆಸಿ ಇವರೆಲ್ಲರಿಗೂ ಕೂಡ ನೀವು ಸನ್ಮಾನವನ್ನು ಮಾಡಬೇಕು ಅಂತ ಹೇಳಿ ನನ್ನೆಲ್ಲ ಮಾಧ್ಯಮ ಮಿತ್ರರ ಮುಖಾಂತರವಾಗಿ ನಾನು ವಿಶೇಷವಾಗಿ ಮನವಿ ಮಾಡ್ತಾ ಇದ್ದೀನಿ. ಅವಾಗಾದ್ರೂ ಕೂಡ ಅವರಿಗೆ ಬುದ್ಧಿ ಬರುತ್ತೋ ನೋಡೋಣ. ಹಾಗಾಗಿ ದಯವಿಟ್ಟು ಯಾಕಪ್ಪ ಇವತ್ತು ಈ ವಿಚಾರವನ್ನ KRS ಪಕ್ಷ ಕೈಗೆತ್ತಿಕೊಳ್ತು ಅಂತಂದ್ರೆ, ಈ ಒಣಗೇಡಿ ತನವನ್ನ ಏನು ಪ್ರದರ್ಶಿಸ್ತಾ ಇದ್ದಾರೆ ಜನಪ್ರತಿನಿಧಿಗಳು ಮತ್ತು ಶಿಕ್ಷಣ ಇಲಾಖೆ, ಇವರ ವಿರುದ್ಧ ಯಾರಾದ್ರೂ ಧ್ವನಿ ಮಾಡಲೇಬೇಕಲ್ವಾ? ಕೇವಲ ಪತ್ರಿಕೆಗಳಿಗೆ ನೋಡ್ತಾ ಇದ್ದೀನಿ ನಾನು, ಪತ್ರಿಕೆಗಳಿಗೆ ಹೇಳಿಕೆ ಕೊಡೋದಷ್ಟೇ ಇವ್ರದ್ದು ಸೀಮಿತ. ಹಾಗಾಗಿ ಈ ಮುಖಾಂತರವಾಗಿ ನಾನು ಆಗ್ರಹ ಪಡಿಸ್ತಾ ಇದ್ದೀನಿ, ಯಾರು ಈ ಕಳಪೆ ಗುಣಮಟ್ಟದ ಶಿಕ್ಷಣವನ್ನು ನೀಡಿ ಬಡ ಮಕ್ಕಳ ಜೀವನ ಮತ್ತು ಜೀವನದ ಜೊತೆ ಚೆಲ್ಲಾಟ ಆಡಿದ್ದಾರೆ ಅವರ ಮೇಲೆ ಶಿಸ್ತು ಕ್ರಮ ಆಗಬೇಕು. ಮುಂದೆ ಈ ರೀತಿ ಆಗದ ರೀತಿಯಲ್ಲಿ ನೋಡ್ಕೊಳ್ಬೇಕು ಅಂತ ಹೇಳಿ ಮಾನ್ಯ ಉಸ್ತುವಾರಿ ಸಚಿವರಲ್ಲಿ ನಾನು ಮನವಿಯನ್ನು ಮಾಡ್ತಾ ಇದ್ದೀನಿ ನಮ್ಮ KRS ಪಕ್ಷದ ವತಿಯಿಂದ. ಹಾಗೂ ನಮ್ಮದು ಇನ್ನೊಂದು ಯೋಚನೆ ಇದೆ KRS ಪಕ್ಷದ ವತಿಯಿಂದ. ಈಗೇನು ಶಾಲೆಗಳು ರಜೆ ನಿಮಿತ್ತ ಮುಚ್ಚಿದ್ದಾರೆ, ಯಾರು ಯಾವ ಯಾವ ತಾಲೂಕುಗಳಲ್ಲಿ ತೀವ್ರ ಕಳಪೆ ಗುಣಮಟ್ಟದ ಏನು ಫಲಿತಾಂಶವನ್ನು ತೆಗೆದಿದ್ದಾರೆ, ಆ ಶಾಲಾ ಮುಖ್ಯ ಶಿಕ್ಷಕರಿಗೆ ಶಾಲೆಗಳು ಪ್ರಾರಂಭವಾದ ತಕ್ಷಣ KRS ಪಕ್ಷದ ವತಿಯಿಂದ ಅವರಿಗೆ ಒಂದು ಸನ್ಮಾನ ಕಾರ್ಯಕ್ರಮವನ್ನು ಕೂಡ ಮಾಡ್ತೇವೆ. ಯಾಕೆಂದ್ರೆ ಅವರ ಮಕ್ಕಳೇನು ಸರ್ಕಾರಿ ಶಾಲೆಯಲ್ಲಿ ಓದಲ್ವಲ್ಲ, ಶಿಕ್ಷಕರ ಮಕ್ಕಳು ಲಕ್ಷ ಲಕ್ಷ ಸಂಬಳ ತಗೋತಾರೆ, ಲಕ್ಷ ಲಕ್ಷ ಸಂಬಳ ತಗೋತಾರೆ. ಸರ್ಕಾರಿ ಶಿಕ್ಷಕರ ಮಕ್ಕಳು ಯಾರು ಕೂಡ ಸರ್ಕಾರಿ ಶಾಲೆಯಲ್ಲಿ ಓದಲ್ಲ, ಅವರೆಲ್ಲ ಹೈಟೆಕ್ ಸ್ಕೂಲಲ್ಲಿ ಓದೋದು. ಯಾವುದೋ ಬೋರ್ಡಿಂಗ್ ಲಾಡ್ಜ್, ಯಾವುದೋ ರೆಸಿಡೆನ್ಷಿಯಲ್ ಸ್ಕೂಲ್ಗಳು, ವಸತಿಗಳೆಲ್ಲ ಇರ್ತದ ಅಲ್ಲಿ ದೂರ ದೂರ, ಮೂಡುಬಿದ್ರೆ ಅಂತೆ, ಮಂಗಳೂರಂತೆ, ಎಲ್ಲೆಲ್ಲೋ ರೆಸಿಡೆನ್ಷಿಯಲ್ ಸ್ಕೂಲ್ಗಳಲ್ಲಿ ಓದಿಸೋದು ಮಕ್ಕಳನ್ನ. ಯಾಕೆ ಸ್ವಾಮಿ ಅವ್ರ ಮಕ್ಕಳು ಮಾತ್ರ, ನಿಮ್ಮ ಮಕ್ಕಳು ಮಾತ್ರ ವಿದ್ಯಾವಂತರು ಬುದ್ಧಿವಂತರಾಗಬೇಕು, ಬಡವ್ರ ಮಕ್ಕಳಾಗೋದು ಬೇಡವಾ? ನಾನು ಇನ್ನೊಂದು ವಿಶೇಷವಾದ ಮನವಿಯನ್ನು ಮಾಡ್ತೇನೆ ಮಾನ್ಯ ಉಸ್ತುವಾರಿ ಶಿಕ್ಷಣ ಸಚಿವರಲ್ಲಿ, ಉನ್ನತ ಶಿಕ್ಷಣ ಸಚಿವರಲ್ಲಿ. ದಯವಿಟ್ಟು ನಿಮ್ಮ ಕೈಯಲ್ಲಿ ಸಾಧ್ಯವಾದರೆ ಈ ಅವಧಿಯಲ್ಲಿ ನೀವು ಸಂಪುಟ ಸಭೆಯಲ್ಲಿ ಚರ್ಚಿಸಿ, ಮುಖ್ಯಮಂತ್ರಿಗಳ ಜೊತೆ ಚರ್ಚಿಸಿ, ಸರ್ಕಾರಿ ನೌಕರರು ಯಾರಿದ್ದಾರೆ ಅವರ ಮಕ್ಕಳು ಕಡ್ಡಾಯವಾಗಿ ಸರ್ಕಾರಿ ಶಾಲೆಯಲ್ಲೇ ಓದಬೇಕು ಅಂತ ಅನ್ನೋ ಒಂದು ನಿಯಮವನ್ನ ಜಾರಿಗೆ ತನ್ನಿ. ಮೊದಲು ಈ ಕೆಲಸವನ್ನು ಮಾಡಿದ್ರೆ, ಯಾಕೆಂದ್ರೆ ಅವರ ಮಕ್ಕಳು ಕೂಡ ಅವ್ರ ಶಾಲೆಯಲ್ಲೇ ಇರ್ತಾರಲ್ಲ, ಅವಾಗ ಬಹಳ ನಿಯತ್ತಿನಿಂದ ಪ್ರಾಮಾಣಿಕತೆಯಿಂದ ಪಾಠವನ್ನು ಮಾಡಿ ಮಕ್ಕಳನ್ನು ಉದ್ಧಾರ ಮಾಡ್ತಾರೆ. ಹಾಗಾಗಿ ದಯವಿಟ್ಟು ಇವೆಲ್ಲವನ್ನು ಕೂಡ ನೀವು ವಿಸ್ತಾರವಾಗಿ ನನ್ನ ಜಿಲ್ಲೆಯ ಜನತೆಗೆ ಮತ್ತು ಸರ್ಕಾರದ ಕಣ್ಣನ್ನು ತೆರೆಸುವಂತಹ ಕೆಲಸವನ್ನ ಮಾಡಬೇಕು ನನ್ನ ಪ್ರೀತಿಯ ಮಾಧ್ಯಮ ಮಿತ್ರರು ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
ನೀವು ಇದು ಆರೋಪ ಮಾಡ್ತಿದ್ದೀರಲ್ಲ, ಈಗ ರಿಯಲ್ ಎಸ್ಟೇಟ್ ಉದ್ಯಮಿಗಳು ಇರ್ತಾರೆ ಅವ್ರಂತ, ಇದನ್ನು ಪರ್ಟಿಕ್ಯುಲರ್ ಯಾವ ವ್ಯಕ್ತಿ ಅನ್ನೋದು ನೀವು ಸೂಚಿಸ್ಬೇಕಲ್ಲ. ಕೆಲವರು ಅಂತ ಹೇಳಿದ್ರೆ ಈಗ ಯಾವ ತಾಲೂಕಲ್ಲಿ ಯಾವ ಇದರಲ್ಲಿ ಅಂತ ಯಾವ ಶಾಲೆಯ ಮೇಷ್ಟ್ರು ಅಂತ ಗೊತ್ತಾಗ್ಬೇಕಲ್ಲ ನಮ್ಗೆ.
ಎಲ್ಲ ತಾಲೂಕಲ್ಲೂ ಇದ್ದಾರೆ. ಅಂದ್ರೆ ಇವಾಗ ಕೆಲವರು ಅಂತ
ಅಲ್ಲ, ಎಲ್ಲಾ ಮೇಷ್ಟ್ರುಗಳು ಹಿಂಗೆ ಮಾಡ್ತಿದ್ದಾರೆ ಅಂತ
ಕೆಲವರು
ಹೇಳಿ
ಕೆಲವರು ಅಂದ್ರೆ ಈಗ ಪರ್ಟಿಕ್ಯುಲರ್ ಯಾವ್ದಾದ್ರು ಒಂದು ಶಾಲೆಯ ಹೆಸರು
ಸರ್, ಎಲ್ಲ ತಾಲೂಕಲ್ಲೂ ಮಾಡಿದ್ರೆ
ಎಲ್ಲರೂ ಆ ಥರ ಮಾಡಿದ್ರೆ ಏನು ಜಿಲ್ಲಾಧಿಕಾರಿಗಳಲ್ಲ.
50% ಬರ್ತಾ ಇರ್ಬೋದು.
ಕೆಲವರು ಅಂತೇಳಿ ಮಾಡಿದ್ದೀವಿ. ಈಗ ನಿರ್ದಿಷ್ಟವಾದಂತ ವ್ಯಕ್ತಿಗಳು ಈಗ ರಾಜಕೀಯದಲ್ಲಿ ತೊಡಗಿಸ್ಕೊಂಡಿದ್ದಾರೆ ಅನ್ನೋದು ನೀವು ಹೇಳಬೇಕಲ್ಲ ನಮ್ಗೆ.
ಮುಂದಿನ ದಿನಗಳಲ್ಲಿ KRS ಪಕ್ಷದ ವತಿಯಿಂದ ಅದನ್ನು ಕೂಡ ಮಾಡ್ತೀವಿ ಖಂಡಿತ. ಅಂಥವ್ರನ್ನ ನಾವು
ಅಂಥವ್ರು ಕಂಡುಹಿಡಿದು ಸನ್ಮಾನ.
ದಾಖಲೆ ಸಮೇತ ಕೊಟ್ಟು ನಾವು ತರಿಸೋದು.
ಅಲ್ಲ, ಅದು ಹೌದು ಮಾಡ್ತೀವಿ, ಮುಂದಿನ ದಿನಗಳಲ್ಲಿ ಮಾಡ್ತೀವಿ, ಖಂಡಿತ ಮಾಡ್ತೀವಿ. ಬೇರೆ ಏನಾದ್ರು
ಅಲ್ಲ, ಈಗ SSLC ಫಲಿತಾಂಶ ಸುಧಾರಣೆಗೆ ನೀವೇನ್ ಮಾಡ್ಬೇಕು ಅಂತ ಆಗ್ರಹ ಮಾಡ್ತೀರಾ ಸರ್ ಜಿಲ್ಲಾಡಳಿತನ ಅಂತ?
ಜಿಲ್ಲಾಡಳಿತ
ಜಿಲ್ಲಾಡಳಿತನ ಆಗ್ರಹ ಮಾಡ್ತೀರೋ ಇಲ್ಲ ಶಿಕ್ಷಣ ವ್ಯವಸ್ಥೆನೇ ಬದಲಾಗಬೇಕು ಅಂತ ಹೇಳ್ತೀರೋ ಹೆಂಗೆ ಅಂತ?
ಶಿಕ್ಷಣ ವ್ಯವಸ್ಥೆಯನ್ನು ಬದಲಾಯಿಸಬೇಕು ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ನಮ್ಮ ಆಗ್ರಹ ಇಷ್ಟೇ, ಏನು ಈ ಒಣಗೇಡಿತನದ ಹೇಳಿಕೆಗಳನ್ನ, ಪತ್ರಿಕಾ ಹೇಳಿಕೆಗಳನ್ನ ಕೊಡ್ತಾ ಇದಾರಲ್ಲ ಅಧಿಕಾರಿಗಳು, ಕೆಲವರು ಅಧಿಕಾರಿಗಳು ಕೊಡ್ತಾ ಇದ್ದಾರೆ, ನಾನು ನೋಡ್ತಾ ಇದ್ದೀನಿ. BOಗಳಿರ್ಬೋದು, DDPIಗಳಿರ್ಬೋದು, ಕರಿತೀವಿ, ಚರ್ಚೆ ಮಾಡ್ತೀವಿ, ಸುಧಾರಿಸ್ತೀವಿ ಮುಂದಿನ ವರ್ಷಕ್ಕೆ ಅಂತ ಹೇಳಿ. ಇದೇನು ಹೊಸದಾಗಿ ಹೇಳ್ತಾ ಇಲ್ಲ ಇವರು. ಹೋದ ಸರಿ 18ನೇ ಸ್ಥಾನದಲ್ಲಿ ಇತ್ತು, ಅವತ್ತು ಕೂಡ ಸಾರ್ವಜನಿಕರು ಪ್ರಶ್ನೆ ಮಾಡಿದಾಗ ಮುಂದಿನ ಬಾರಿಗೆ ನಾವು ಸುಧಾರಿಸ್ತೀವಿ ಅಂತ ಹೇಳಿದ್ರು. ಸುಧಾರಣೆ ಎಲ್ಲಾಗಿದೆ? ಆಗಿಲ್ವಲ್ಲ. ಇದಕ್ಕೆ ಯಾರನ್ನಾದ್ರೂ ಹೊಣೆ ಮಾಡ್ಬೇಕಲ್ಲ, ಇಲ್ಲ ಉಸ್ತುವಾರಿ ಸಚಿವರೇ ಹೊಣೆ ತಗೋತಾರ, ಇಲ್ಲ ಅಧಿಕಾರಿಗಳನ್ನ ಹೊಣೆ ಮಾಡ್ತಾರ, ಮಾಡ್ಲಿ.
ಅಲ್ವಾ? ನಾನು ಹೇಳೋದೇನು ಅಂತ ಅಂದ್ರೆ, ಜನವರಿ ಡಿಸೆಂಬರ್ನಲ್ಲಿ ಪರೀಕ್ಷೆಗಳ ಹತ್ರ ಬರ್ತಾ ಇದೆ. ನನ್ನ ಜಿಲ್ಲೆಯಲ್ಲಿ ಈ ರೀತಿ ಆದ್ರೆ ನನಗೆ ಅವಮಾನ ಆಗ್ತದೆ, ನನ್ನನ್ನು ಪ್ರಶ್ನೆ ಮಾಡ್ತಾರೆ ಸಾರ್ವಜನಿಕರು, ಸಂಘ ಸಂಸ್ಥೆಗಳು. ಆದ್ರಿಂದ ನನ್ನ ಜಿಲ್ಲೆಗೆ ನೀವೇನ್ ಮಾಡ್ತಾರೆ ಗೊತ್ತಿಲ್ಲ, ಇಷ್ಟನೇ ಸ್ಥಾನ ಬರ್ಬೇಕು ನಮಗೆ, ಅವರ ಲೆಕ್ಕಾಚಾರದಲ್ಲಿ ಏನಿರ್ತದೆ ಇಷ್ಟು ಸ್ಥಾನ ನನಗೆ ಬರಬೇಕು. ಈ ರೀತಿ ಆಗ್ಲಿಲ್ಲ ಅಂದ್ರೆ ನಾನು ನಿಮ್ಮನ್ನೇ ಹೊಣೆ ಮಾಡ್ತೀನಿ, ನಿಮ್ಮನ್ನೇ ಸಸ್ಪೆಂಡ್ ಮಾಡ್ತೀನಿ ಅಂತ ಒಂದು ಎಚ್ಚರಿಕೆ ಕೊಡಬೇಕಾಗಿತ್ತು, ಹೌದಲ್ವಾ? ಆ ಕೆಲಸ ಮಾಡಿದಾರ? ಮಾಡಿಲ್ಲ. ಹಾಗಾಗಿ ಉನ್ನತ ಶಿಕ್ಷಣ ಸಚಿವರು ಈ ಏನು ಅಧಿಕಾರಿಗಳಿದ್ದಾರೆ, ಒಣಗೇಡಿತನದ ಅಧಿಕಾರಿಗಳಿದ್ದಾರೆ, ನಿರ್ಲಕ್ಷ್ಯದ ಅಧಿಕಾರಿಗಳಿದ್ದಾರೆ, ಅವ್ರ ಮೇಲೆ ಯಾವ್ದಾದ್ರು ಒಂದು ಶಿಸ್ತು ಕ್ರಮಕ್ಕೆ ಶಿಫಾರಸು ಮಾಡಬೇಕು ಸರ್ಕಾರಕ್ಕೆ ಅಂತ ನಾನು ಮನವಿ ಮಾಡ್ತೀನಿ.
ಅಲ್ಲ, ಏನಂದ್ರೆ ಈಗ ಎಲ್ಲಾನು SSLC ಫಲಿತಾಂಶದ ಬಗ್ಗೆನೇ ಕಾನ್ಸಂಟ್ರೇಟ್ ಮಾಡ್ತಾರೆ. ವಿಶೇಷವಾಗಿ ಏನಂದ್ರೆ ಸರ್ಕಾರಿ ಶಾಲೆಗಳಲ್ಲಿ ಸರಿಯಾದ ಪ್ರಾಥಮಿಕ ಶಿಕ್ಷಣ ಸಿಗ್ತಾ ಇಲ್ಲ ಮಕ್ಕಳಿಗೆ ಅನ್ನೋ ಒಂದು ಆರೋಪ ಇದೆ. ಅಂದ್ರೆ ಎಲ್ಲೂ ಪಬ್ಲಿಕ್ ಎಕ್ಸಾಮ್ಸ್ ಎಲ್ಲೂ ಇಲ್ಲ ಶಿಕ್ಷಣ ವ್ಯವಸ್ಥೆಯಲ್ಲಿ. ಬರೀ SSLC ಬಂದ್ಬಿಟ್ರೆ ಇನ್ಯಾವ ಪಬ್ಲಿಕ್ ಎಕ್ಸಾಮು ಪಾಸು ಫೇಲ್ ಅನ್ನೋ ಕಾನ್ಸೆಪ್ಟ್ ತೆಗೆದುಬಿಟ್ಟಿದ್ದಾರೆ. ಇದಕ್ಕಾಗಿ ಶಿಕ್ಷಣ ವ್ಯವಸ್ಥೆ ಕುಸಿತಾ ಇದೆ ಅನ್ನೋ ಒಂದು ಆರೋಪ ಇದೆ. ಅದಕ್ಕೆ ಏನು ಹೇಳ್ತೀರಾ ಅಂತ?
ಅಲ್ಲ, ಹೌದು, ಅದಕ್ಕೆ ನಾನು ಒಂದು ಹೇಳ್ತೀನಿ. ನಮ್ಮ ದುರಾದೃಷ್ಟ ಏನು ಗೊತ್ತಾ? ನಮ್ಮ ಕರ್ನಾಟಕದ ದುರಾದೃಷ್ಟ, ದುರಂತ ಅಂತ ಹೇಳ್ಬೋದು. ಕನ್ನಡನೇ ಬರದೇ ಇರುವಂತ ಒಬ್ಬ ಶಾಸಕನಿಗೆ ಶಿಕ್ಷಣ ಇಲಾಖೆ ಕೊಟ್ಟವ್ರೆ. ಅವನು ಹೇಳ್ತಾನೆ ನನಗೆ ಕನ್ನಡನೇ ಬರಲ್ಲ ಅಂತ. ಪುಣ್ಯಾತ್ಮ ಅವನು ಒಬ್ಬ ಸಾರ್ವಜನಿಕವಾಗಿ ಹೇಳ್ತಾನೆ, ನನಗೆ ಕನ್ನಡ ಸರಿಯಾಗಿ ಬರಲ್ಲ. ಕನ್ನಡ ಬರದೇ ಇರುವಂತ ಅವಿವೇಕಿಗೆ, ಅಯೋಗ್ಯನಿಗೆ ಶಿಕ್ಷಣ ಇಲಾಖೆ ಕೊಟ್ಟರೆ ವರ್ಷಕ್ಕೆ 1 ಕೋಟಿ 2 ಕೋಟಿ ನಾವು
ಈಗ ಎಲ್ಲ ನಮ್ಮ ಮನೆ ಬರುತ್ತೆ. ಅದು ಒಣಗ ಇದೆ ಅಂತ ಏನೋ ನೋಡಿದ್ರಾ? ಶ್ರೀನಿವಾಸ್, ಅದು ಹಾಕು.